ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ತಿರುಗಿ ಬೆಳಗಿನ ಜಾವದಲ್ಲಿ ನಿತ್ಯ ಜೀವದಲ್ಲಿ ಇರುವಂಥ ವಿಶ್ವಾಸಿಯ ಜೀವಿತವನ್ನು ನೋಡ್ಕೊಳ್ತಾ ಇದ್ದೇವೆ. ನಿತ್ಯ ಜೀವದಲ್ಲಿ ಇರುವಂಥ ವಿಶ್ವಾಸಿಯ ಜೀವಿತ ಅಂದರೆ ಆತನು ದೇವರ ಸಂಗಡ ಯೇಸುವಿನಲ್ಲಿರುವಂಥ ಎಲ್ಲ ಆಶೀರ್ವಾದಗಳಲ್ಲಿ, ಎಲ್ಲ ಆಸ್ತಿಯಲ್ಲಿ ಬಾಧ್ಯಸ್ಥ ಹೊಂದಿದಂಥ ವ್ಯಕ್ತಿ ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಪ್ರಿಯ, ಒಂದು ಕೆಲವು ಟೈಮ್ ನಾವು ಇದನ್ನು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋದಕ್ಕೆ ಎಷ್ಟೋ ಕಷ್ಟ ಅನ್ಪ್ರಿಯ. ಯಾಕಂದರೆ ಅನೇಕ ದೇವರ ಮಕ್ಕಳು ಇನ್ನೂ ಬಾಲಕರಂತಿರುವುದರಿಂದ ಈ ವಿಷಯಗಳನ್ನು ಅವರಿಗೆ ಹೇಳುವುದಕ್ಕೆ ಕಷ್ಟ. ಯಾಕಂದರೆ ಅನೇಕ ಮಕ್ಕಳು ದೇವರ ಬಾಧ್ಯಸ್ಥಿಕೆಯಲ್ಲಿ ಜೀವಿಸುವುದೇ ಇಲ್ಲ, ದೇವರ ಆಸ್ತಿಯನ್ನು ಬಳಕೆ ಮಾಡಿಕೊಳ್ಳುವುದೇ ಇಲ್ಲ. ಅದು ಬಹಳ ಭಯಂಕರ. ಅದಕ್ಕಾಗಿ ಈ ಬೆಳಗಿನ ಜಾವದಲ್ಲಿ ದೇವರ ಮಕ್ಕಳೆನಿಸಿಕೊಳ್ಳುವ ಪ್ರತಿಯೊಬ್ಬರು ದೇವರ ಆಸ್ತಿಯಲ್ಲಿ ಪಾಲುಗಾರಿಕೆಯನ್ನ ಹೊಂದಿಕೊಂಡ ದೇವರ ಮಕ್ಕಳಾಗಿರ್ಬೇಕನ್ನುವಂಥದ್ದು ದೇವರ ಒಂದು ಆಲೋಚನೆ. ಇಬ್ರಿಯರಿಗೆ ಬರೆದ ಪತ್ರಿಕೆ ಒಂಬತ್ತನೇ ಅಧ್ಯಾಯದ ಅಲ್ಲಿ ನಾವು ಹದಿನೈದನೇ ವಚನದ ಬಿ ಪಾರ್ಟ್ನಿಂದ ನೋಡುವಾಗ, ದೇವರಿಂದ ಕರೆಸಿಕೊಂಡವರು ವಾಗ್ದಾನವಾಗಿದ್ದ ನಿತ್ಯ ಬಾಧ್ಯತೆಯನ್ನ ಹೊಂದುವುದಕ್ಕೆ ಆತನ ಮೂಲಕ ಮಾರ್ಗವಾಯಿತು. ಪ್ರಿಯರೇ, ಯೇಸುವಿನ ಮೂಲಕ ನಮ್ಗೆ ಏನು ಮಾರ್ಗವಾಗಿದೆ? ಆತನಲ್ಲಿರುವ ಎಲ್ಲ ಬಾಧ್ಯಸ್ಥಿಕೆಯನ್ನ ಹೊಂದಿಕೊಳ್ಳುವುದಕ್ಕೆ ಆತನಲ್ಲಿರುವಂಥ ಎಲ್ಲ ಮಹಿಮೆ ನಮ್ಮದಾಗಿದೆ, ಎಲ್ಲ ಪ್ರಭಾವ, ಎಲ್ಲ ಆಶೀರ್ವಾದಗಳು. ಪ್ರಿಯರೇ, ಅದನ್ನು ರೋಮಾಪುರದವರು ಬರೆದ ಪತ್ರಿಕೆ ಎಂಟನೇ ಅಧ್ಯಾಯದ ಹದಿನೇಳನೇ ವಚನದಲ್ಲಿ ಬಿ ಪಾರ್ಟ್ನಲ್ಲಿ ನಾವು ನೋಡ್ಕೋತೇವೆ ಪೂರ್ಣವಾಗಿ. ಮಕ್ಕಳಾಗಿದ್ದರೆ ಬಾಧ್ಯರಾಗಿದ್ದೇವೆ. ಪ್ರಿಯರೇ ನೋಡ್ರಿ, ನಾವು ಬಾಧ್ಯರಾಗಿದ್ದೇವೆ ಅಂದರೆ ಆತನ ಆಸ್ತಿಯಲ್ಲಿ ಪಾಲುಗಾರರಾಗಿದ್ದೇವೆ ಎಂಬುದಾಗಿ ಅದರ ಅರ್ಥ. ಸೊ ನಾವು ದೇವ್ರ ಮಕ್ಕಳಾಗಿದ್ದೇವಾ? ಪ್ರಶ್ನೆ ಬಹಳ ಪ್ರಾಮುಖ್ಯ ಪ್ರಿಯರೇ. ಎಷ್ಟೋ ದೇವ್ರ ಮಕ್ಕಳು ಮಕ್ಕಳು ಅನ್ಕೊಂಡಿರ್ತಾರೆ, ಅವ್ರು ಚಿಕ್ಕ ಬಾಲಕರಂತ ಇರ್ತಾರೆ. ಅದಕ್ಕಾಗಿ ಆ ಬಾಧ್ಯಸ್ಥಿಕೆ ಸಿಕ್ಕುವುದಿಲ್ಲ ಎಂಬುದಾಗಿ ನಾವು ಗಲಾತ್ಯದವರು ಬರೆದ ಪತ್ರಿಕೆ ಐ ನಾಲ್ಕನೇ ಅಧ್ಯಾಯದ ಅಲ್ಲಿ ಮೊದಲನೇ ವಚನದಿಂದಲೇ ನಮ್ಗೆ ಹೇಳುವುದನ್ನು ನಾವು ನೋಡ್ಕೊಳ್ತೇವೆ. ಆದರೆ ನಾನು ಆರು ಏಳು ವಚನಗಳನ್ನು ಮಾತ್ರ ನಿಮ್ಮ ಮುಂದೆ ಓದುವುದಕ್ಕೆ ಮನಸ್ಸು ಮಾಡ್ತೇನೆ. ನೀವು ಪುತ್ರರಾಗಿರುವುದರಿಂದ ದೇವರು ಅಪ್ಪಾ ತಂದೆ ಎಂದು ಕೂಗುವ ತನ್ನ ಆ ಮಗನ ಆತ್ಮವನ್ನು ನಿಮ್ಮ ಹೃದಯಗಳಲ್ಲಿ ಕಳುಹಿಸಿಕೊಟ್ಟನು. ಹೀಗಿರುವುದರಲ್ಲಿ ಇನ್ನು ನೀವು ದಾಸರಲ್ಲ, ಮಗರಾಗಿದ್ದೀರಿ. ಮಗನೆಂದ ಮೇಲೆ ದೇವರ ಮೂಲಕ ಬಾಧ್ಯನೂ ಆಗಿದ್ದೀರಿ. ನಾವು ಬಾಧ್ಯಸ್ಥರಾಗಿದ್ದೇವೆ, ದೇವರ ಪ್ರತಿ ಆಸ್ತಿಗೆ ಬಾಧ್ಯಸ್ಥರಾಗಿದ್ದೇವೆ. ಎಷ್ಟೋ ದೇವರ ಮಕ್ಕಳಿಗೆ ಈ ಅರಿವಿಕೆ ಇಲ್ಲದೆ ತಮ್ಮ ಜೀವಿತವನ್ನು ನಿತ್ಯವಾಗಿ ಕಳೆಯುವುದಕ್ಕೆ ಅಥವಾ ಶಕ್ತಿಯುತ ಕ ಕರ್ತನ ಮಹಿಮೆಯಲ್ಲಿ ಜೀವಿಸುವುದಕ್ಕೆ ಎಷ್ಟೋ ಕಷ್ಟ ನನ್ನ ಪ್ರಿಯ. ಅದಕ್ಕಾಗಿ ನಾವು ಪೌಲನನ್ನ ಮಾದರಿ ಮಾಡಿಕೊಳ್ಳುವುದು ಅತಿ ಅಗತ್ಯ ಪ್ರೇರಣೆ. ಆತನು ಎಲ್ಲ ವಿಷಯಗಳಲ್ಲಿ ಯೇಸುವನ್ನ ಹಿಂಬಾಲಕನಾಗಿದ್ದನು, ಯೇಸುವಿನ ಬಾಧ್ಯಸ್ಥಿತಿಯಲ್ಲಿ ಪಾಲುಗಾರನಾದವನಾಗಿದ್ದನು. ಅದಕ್ಕಾಗಿ ನಾನು ಕ್ರಿಸ್ತನಲ್ಲಿ ಬಾಧ್ಯಸ್ಥನಾಗಿದ್ದೇನೆ, ನನ್ನನ್ನು ನೀವು ಹಿಂಬಾಲಿಸಿರಿ ಎಂಬುದಾಗಿ ಅನೇಕ ವಾಕ್ಯಗಳಲ್ಲಿ ಆತನು ಕರೆ ಕೊಡುವುದನ್ನು ನಾವು ನೋಡ್ಕೋತೇವೆ. ಈ ಕಾರಣ ನಾವು ಆ ಕ್ರಿಸ್ತನ ಬಾಧ್ಯಸ್ಥಿಕೆಯಲ್ಲಿ ನಮ್ಮನ್ನು ಸಂಪೂರ್ಣವಾಗಿ ಒಪ್ಪಿಸಿಕೊಟ್ಟು ಆ ನಿತ್ಯ ಜೀವದಲ್ಲಿ ಜೀವಿಸ್ತಾ ಕರ್ತನ ಮಹಿಮೆಗಾಗಿ ಈ ಲೋಕದಲ್ಲಿ ಆ ಮಹಿಮೆಯ ಬಾಧ್ಯಸ್ಥಿಕೆಯಲ್ಲಿ ನಮ್ಮನ್ನು ಒಪ್ಪಿಸಿಕೊಡುವುದಕ್ಕೆ ಮನಸ್ಸು ಮಾಡೋಣ. ಆ ರೀತಿಯಲ್ಲಿ ಆಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.